ಸಿಂಚನ ಪುಸ್ತಕದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡ್ತಾ ಇದ್ದೀನಿ. ಆಲ್ರೆಡಿ ಈ ಪಿ ಡಿ ಎಫ್ ಅನ್ನು ಸೆಂಡ್ ಮಾಡಿರ್ತಕ್ಕಂಥವ್ರಿಗೆ ತುಂಬ ಧನ್ಯವಾದಗಳು ಅಂತ ಈ ವಿಡಿಯೋದ ಮೂಲಕ ಅವರಿಗೆ ತಿಳಿಸ್ತಾ, ಸೊ ಅಧ್ಯಾಯ ಒಂದು ಅಳತೆಯಲ್ಲಿರ್ತಕ್ಕಂಥ ಎರಡು ಕಲಿಕಾ ಫಲಗಳಿದ್ದಾವೆ, ಒಂದು ಪಾಯಿಂಟ್ ಒಂದು ಮತ್ತು ಒಂದು ಪಾಯಿಂಟ್ ಎರಡು ಕಂಪ್ಲೀಟಾಗಿ ಉತ್ತರಗಳನ್ನು ತಿಳಿಸ್ಕೊಡ್ತೀನಿ. ಆಲ್ರೆಡಿ ಸಮಾಜದಲ್ಲಿನೂ ಕೂಡ ಹಾಕ್ತಾ ಇದ್ದೀವಿ. ಅವುಗಳ ವಿಡಿಯೋ ನೋಡದೇ ಇದ್ದರೆ ವಿಡಿಯೋದ ಪ್ಲೇಲಿಸ್ಟ್ ಲಿಂಕಲ್ಲಿ ನಾನು ಏನು ಮಾಡ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಜೆಸ್ಟ್ ಮಾಡ್ತೀನಿ, ಅದನ್ನು ನೋಡಿ ಅಂತ ಹೇಳ್ತಾ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಕಲಿಕಾ ಫಲ ಒಂದು ಪಾಯಿಂಟ್ ಒಂದು ದ್ರವ ವಸ್ತುಗಳ ಗಾತ್ರದ ಅಳತೆ ಅಂತ ಇದೆ. ಚಟುವಟಿಕೆ ಒಂದು ನೋಡಿ. ಮುಂದೆ ನೀಡಿರುವ ಬೀಕರ್ಗಳಲ್ಲಿ ತುಂಬಲಾಗಿರುವ ಅಳತೆಗಳ ಪ್ರಮಾಣಗಳನ್ನು ಗುರುತಿಸಿ ಬೀಕರ್ಗಳ ಕೆಳಗೆ ನೀಡಿರುವ ಆಯತಗಳಲ್ಲಿ ಬರೆಯಿರಿ ಅಂತ ಇದೆ. ಸೊ ನೋಡಿ, ಫಸ್ಟ್ ಚಿತ್ರದಲ್ಲಿರ್ತಕ್ಕಂಥದ್ದು ಎಷ್ಟಿದೆಪ್ಪ ಅಂದರೆ ಒಂದು ನೂರು ಎಮ್ ಎಲ್ ಅಂತ ಇದೆ. ಓಕೆನಾ? ಸೊ ಒಂದು ಸೊ ಫಸ್ಟ್ ಕೆಳಗಡೆ ಕಾಣ್ತಕ್ಕಂಥ ಇರೋದು ಇಪ್ಪತ್ತು ಎಮ್ ಎಲ್ ಅಂತ ಇದೆ. ತುಂಬಲಾಗಿರುವ ಅಂತ ಕೇಳಿದರೆ ನೆನಪಿಟ್ಕೊಡ್ರಿ. ನೆಕ್ಸ್ಟ್ ಇರೋದು ನಲವತ್ತು ಇದೆ, ಆ ಕಡೆ ಇರೋದು ಐವತ್ತು ಬರ್ತದೆ, ಇದು ಬರೋದು ಎಪ್ಪತ್ತೈದು ಅಂತ ಬರ್ತದೆ. ಓಕೆನಾ? ಸೊ ನಾನು ನಿಮಗೆ ತೋರಿಸ್ತೀನಿ, ಯಾಕಂದರೆ ನಾವು ಜೆರಾಕ್ಸ್ ಹಾಕಿರ್ತಕ್ಕಂಥದ್ರಲ್ಲಿದೆ. ಸೊ ಫಸ್ಟಲ್ಲಿ ತೋರಿಸ್ತಕ್ಕಂಥದ್ದು ಇಪ್ಪತ್ತು ಎಮ್ ಎಲ್ ಇದೆ, ಎರಡನೇ ಚಿತ್ರದಲ್ಲಿ ನಲವತ್ತು ಎಮ್ ಎಲ್ ಇದೆ, ಥರ್ಡ್ದಲ್ಲಿ ಐವತ್ತು ಎಮ್ ಎಲ್ ಇದೆ, ಫೋರ್ತದಲ್ಲಿ ಎಪ್ಪತ್ತೈದು ಎಮ್ ಎಲ್ ಇದೆ. ಅದನ್ನು ನೀವು ಏನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಬರಿಬೇಕು. ಓಕೆನಾ? ಎಸ್. ಮುಂದಿನ ಪ್ರಶ್ನೆ ಚಟುವಟಿಕೆ ಎರಡು. ದಿನನಿತ್ಯ ನಾವು ಹಲವಾರು ದ್ರವಗಳನ್ನು ಬಳಸ್ತೀವಿ ಮತ್ತು ಅಳಿತೀವಿ. ಮುಂದೆ ಇರುವ ಕೋಷ್ಟಕವನ್ನು ನಿಮ್ಮ ಜ್ಞಾನಕ್ಕೆ ಅನುಸನ ಅನುಗುಣವಾಗಿ ತುಂಬಲಿಕ್ಕೆ ಹೇಳಿದರೆ, ಹಾಲನ್ನು ಯಾವ ಮಾಪನದ ಮೂಲಕ ಅಳಿತೀವಂದರೆ ಲೀಟರ್ಗಳಲ್ಲಿ, ನೀರು ಸಹಿತ ಲೀಟರ್, ದ್ರವ ಔಷಧಗಳನ್ನು ಮಿಲಿ ಮಿಲಿ ಲೀಟರ್ಗಳಲ್ಲಿ ಅಳಸ್ತೀವಿ. ಓಕೆನಾ? ಇದು ಮಿಲಿ ಲೀಟರ್ ಅಂತ ಆಗಬೇಕು. ಆಮೇಲೆ ಅಡುಗೆ ಎಣ್ಣೆ ಲೀಟರ್ಗಳಲ್ಲಿ, ಪೆಟ್ರೋಲ್ ಮತ್ತು ಡೀಸೆಲನ್ನು ಅದನ್ನು ಕೂಡ ನಾವೇನು ಮಾಡ್ತೀವಪ್ಪ ಅಂದರೆ ಲೀಟರ್ಗಳಲ್ಲಿ ಅಳಿತೀವಿ ಅಂತಕ್ಕಂಥದ್ದು ಪ್ರಶ್ನೆ ಉತ್ತರಗಳು ಬರಿಬೇಕು. ಚಟುವಟಿಕೆ ಮೂರಕ್ಕೆ ಹೋಗೋಣ. ಅಲ್ಲೇನು ಕೊಟ್ಟಿದ್ದಾರೆ ಅಂದರೆ, ವಿದ್ಯಾರ್ಥಿಗಳೇ, ನಾವು ದಿನನಿತ್ಯ ಶಾಲೆಗೆ ತೆಗೆದುಕೊಂಡು ಬರುವ ನೀರಿನ ಬಾಟಲಿಯಲ್ಲಿರುವ ನೀರನ್ನು ಪ್ರಯೋಗಾಲಯದಲ್ಲಿರುವ ವಿವಿಧ ಅಳತೆಯ ಬೀಕರಗಳಲ್ಲಿ ತುಂಬಿಸ್ರಿ. ನಂತರ ನಿಮ್ಮ ನೀರಿನ ಬಾಟಲಿಯಲ್ಲಿ ಹಿಡಿಸುವ ನೀರಿನ ಸಾಮರ್ಥ್ಯವನ್ನು ಮಿಲಿ ಲೀಟರ್ಗಳಲ್ಲಿ ಬರೀರಿ ಅಂತ ಕೇಳಿದ್ದಾರೆ. ನೀವು ಮೇಲಿನ ಚಟುವಟಿಕೆಯಲ್ಲಿ ಬಳಸಿರುವ ಅಳತೆ ಮಾಪನ ಕೇಳಿದ್ದಾರೆ, ಲೀಟರ್ ಬರಿಬೋದು. ಓಕೆನಾ? ಆಮೇಲೆ ಅರ್ಧ ಲೀಟರ್ ಎಷ್ಟು ಮಿಲಿ ಲೀಟರ್ಗೆ ಸಮ? ಐದು ನೂರು ಮಿಲಿ ಲೀಟರ್. ಏಳುನೂರ ಐವತ್ತು ಮಿಲಿ ಲೀಟರ್ ಎಷ್ಟುಗೆ ಸಮ ಅಂತ ಕೇಳಿದ್ದಾರೆ. ಒನ್ ಥರ್ಡ್ ಲೀಟರ್ ಅಥವಾ zero point seven five litre ಅಂತ ನಾವೇನು ಮಾಡ್ಬೋದು, ಬರಿಬೋದು. ಇನ್ನು ಸುಗಮಕಾರ ಹಿಮಾಯತಿಯಲ್ಲಿ ನಿಮ್ಮ ಶಿಕ್ಷಕರು ನಿಮಗೆ ಏನು ಮಾಡ್ತಾರಪ್ಪ ಅಂದರೆ ಎಸ್ ಕೆಲವೊಂದಿಷ್ಟು ಹಿಮಾಯತಿಗಳನ್ನು ಕೊಡ್ತಾ ಹೋಗ್ತಾರೆ. ಕಲಿಕಾ ಫಲ ಒಂದು ಪಾಯಿಂಟ್ ಎರಡು ವಸ್ತುಗಳ ತೂಕಗಳನ್ನು ಅಳೆಯುವರು ಅಂತ ಇದೆ. ಇಲ್ಲಿ ಕೆಲವೊಂದಿಷ್ಟು ಚಟುವಟಿಕೆ ಒಂದರಲ್ಲಿ ವಸ್ತುವಿನ ತೂಕಗಳನ್ನು ಕಿಲೋಗ್ರಾಮ್ಗಳಲ್ಲಿ ಮತ್ತು ಗ್ರಾಮ್ಗಳಲ್ಲಿ ಸೂಚಿಸಲಿಕ್ಕೆ ಕೇಳಿದ್ದಾರೆ. ವಸ್ತು ಇದೆ, ಅದರ ಮುಂದೆ ಬರಿಬೇಕು. ಆಲ್ರೆಡಿ ಅದನ್ನು ಬರೆದಿದ್ದೀನಿ.
ರಾಗಿ ಕಿಲೋಗ್ರಾಮ್, ಚಿನ್ನದ ಉಂಗುರ ಗ್ರಾಮ್, ಕೊಬ್ಬರಿ ಕಿಲೋಗ್ರಾಮ್, ಕಬ್ಬಿಣದ ಕಟ್ಟುಗಳು ಕಿಲೋಗ್ರಾಮ್, ಸಾಸಿವೆ ಗ್ರಾಮ್, ಜೀರಿಗೆ ಗ್ರಾಮ್ಗಳಲ್ಲಿ, ಕುರಿಯ ತೂಕ ಕಿಲೋಗ್ರಾಮ್ಗಳಲ್ಲಿ, ಗೋಧಿ ಕಿಲೋಗ್ರಾಮ್, ಮೆಣಸಿನಕಾಯಿ ಕಿಲೋಗ್ರಾಮ್ಗಳಲ್ಲಿ ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಚಟುವಟಿಕೆ ಎರಡನ್ನು ಕೋಷ್ಟಕದಲ್ಲಿ ಬಿಟ್ಟವುಗಳನ್ನು ತುಂಬಿಸ್ಲಿಕ್ಕೆ ಹೇಳಿದ್ದಾರೆ. ಒಂದು ಸಾವಿರ ಗ್ರಾಮ್ ಅಂದರೆ ಒಂದು ಕೆ ಜಿ ಆದರೆ ಸೊ ಮುಂದಿನ ಕೋಷ್ಟಕಗಳನ್ನು ತುಂಬಬೇಕಿತ್ತು. ಎರಡು ಸಾವಿರ ಗ್ರಾಮ್ ಎರಡು ಕೆ ಜಿ, ಎಂಟು ಸಾವಿರದ ಎರಡುನೂರ ಐವತ್ತು ಗ್ರಾಮ್ ಎಂಟು ಕೆ ಜಿ ಎರಡು ನೂರ ಐವತ್ತು ಗ್ರಾಮ್, ಏಳು ಸಾವಿರದ ಮುನ್ನೂರು ಗ್ರಾಮ್ ಏಳು ಕೆ ಜಿ ಪ್ಲಸ್ ಮುನ್ನೂರು ಗ್ರಾಮ್, ಆರು ಸಾವಿರದ ಐದುನೂರು ಗ್ರಾಮ್ ಆರು ಕೆ ಜಿ ಪ್ಲಸ್ ಐದುನೂರು ಗ್ರಾಮ್ ಅಂತ ಬರ್ತದೆ. ಇನ್ನು ಹನ್ನೆರಡು ಸಾವಿರ ಗ್ರಾಮ್ ಅಂದರೆ ಹನ್ನೆರಡು ಕೆ ಜಿ, ಮೂರು ಸಾವಿರ ಗ್ರಾಮ್ ಅಂದರೆ ಮೂರು ಕೆ ಜಿ, ಏಳು ಸಾವಿರ ಗ್ರಾಮ್ ಅಂದರೆ ಏಳು ಸಾವಿರ ಗ್ರಾಮ್ ಅಂತಂದರೆ ಏಳು ಗ್ರಾಮ್ ಅಂತ ಇದೆ. ಸೊ ಏಳು ಗ್ರಾಮ್ ಅಂತಂದರೆ ನೀವು ಎಷ್ಟು ಬರಿಬೋದು, zero point seven milli litre ಅಂತಕ್ಕದ್ದನ್ನು ಬರಿಬೋದು. ಆಮೇಲೆ ಎಸ್ ಹದಿಮೂರು ಹದಿಮೂರು ಸಾವಿರ ಗ್ರಾಮ್ ಅಂತ ಇದೆ, ಇದನ್ನು ಹದಿಮೂರು ಕೆ ಜಿದಲ್ಲಿ ಹಾಕೋಣ. ನೆಕ್ಸ್ಟ್ ಆರು ಕೆ ಜಿ ನಾಲ್ಕು ನೂರು ಗ್ರಾಮ್ ಅಂತ ಇದೆ, ಸೊ ಅದನ್ನು ನಾವು ಆರು ಸಾವಿರದ ನಾಲ್ಕುನೂರು ಗ್ರಾಮ್ ಆಗ್ತದೆ. ಎಂಟು ಕೆ ಜಿ ಪ್ಲಸ್ ಐದುನೂರು ಗ್ರಾಮ್ ಎಂಟು ನೂರ ಎಂಟು ಸಾವಿರದ ಐದುನೂರು ಗ್ರಾಮ್ ಅಂತಕ್ಕಂಥ ಉತ್ತರದಲ್ಲಿ ಬರಿಬೇಕಾಗ್ತದೆ. ಅದನ್ನು ನೋಡಿಕೊಂಡು ಚೆನ್ನಾಗಿ ಬರೀರಿ. ಇನ್ನು ನೆಕ್ಸ್ಟ್ ನೋಡೋಣ, ನನ್ನ ಕಲಿಕೆಯ ಅವಲೋಕನದಲ್ಲಿ ಎರಡು ಪ್ರಶ್ನೆ ಇದ್ದಾವೆ. ಗ್ರಾಮ್ನಲ್ಲಿ ತೂಕ ಮಾಡುವ ಐದು ವಸ್ತುಗಳನ್ನು ಬರೀರಂತ ಕೇಳಿದರೆ ಚಿನ್ನದ ಉಂಗುರ, ಸಾಸಿವೆ, ಜೀರಿಗೆ, ಬೆಳ್ಳಿ, ಮೆಣಸು. ಇನ್ನು ಕಿಲೋಗ್ರಾಮ್ಗಳಲ್ಲಿ ತೂಕ ಮಾಡುವ ಐದು ವಸ್ತುಗಳಂತ ಕೇಳಿದರೆ ಜೋಳ, ಗೋಧಿ, ಅಕ್ಕಿ, ಮೆಕ್ಕೆಜೋಳ, ಕಬ್ಬು ಅನ್ನೋದನ್ನು ಬರಿಬೋದು. ಇಷ್ಟಿತ್ತು ಎಂಟನೇ ತರಗತಿಯ ಮರುಸಿಂಚನದಲ್ಲಿರ್ತಕ್ಕಂಥ ಮೊದಲ ಅಧ್ಯಾಯ ಅಳತೆಗಳು ಪಾಠದಲ್ಲಿರ್ತಕ್ಕಂಥ ಕಂಪ್ಲೀಟ್ ಎರಡು ಕಲಿಕಾ ಫಲಗಳ ಉತ್ತರಗಳನ್ನು ಕೊಟ್ಟಿದ್ದೀನಿ. ಸೊ ದಯಮಾಡಿ ಅವುಗಳನ್ನು ನೋಡಿ, ಎಸ್ ಎಸ್ ಎಸ್ನಲ್ಲಿನೂ ಕೂಡ ನೋಡಿ ಅಂತ ಹೇಳ್ತಾ, ಯಾರ ಬಳಿ ಆದರೂ ಕೂಡ ಕನ್ನಡದಲ್ಲಿರ್ತಕ್ಕಂಥ ಒಂದು ಪಿ ಡಿ ಎಫ್ ಸಿಕ್ಕಿದ್ರೆ ಸೊ ನನ್ನ ನಂಬರ್ ಕೊಡ್ತೀನಿ double nine six four zero five zero seven five ನೈನ್ಗೆ. So P D ಎಫ್ಗಳನ್ನು share ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ಕೊಟ್ಟಿನಿ. ಅವು.